ನಮಸ್ಕಾರ ಎಲ್ಲರಿಗೂ, ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಮಹಾಶಿವರಾತ್ರಿ. ಎಲ್ಲರಿಗೂ ತಿಳಿದಿರೋ ಹಾಗೆ ದೇವರ ದೇವ ಮಹಾದೇವನನ್ನು ವಿಶೇಷವಾಗಿ ಪೂಜಿಸುವ ದಿನ ಇಂದು. ಎಲ್ಲರಿಗೂ ಗೊತ್ತಿರೋ ಹಾಗೆ ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ಅಂದರೆ ಶಿವ ಪಾರ್ವತಿ ಮದುವೆ ಆದಂಥ ದಿನ ಅಷ್ಟೇನಾ? ಇಲ್ಲ. ಶಿವರಾತ್ರಿಯ ಹಿನ್ನೆಲೆಯನ್ನು ನೋಡೋದಾದರೆ ಇವತ್ತಿನ ದಿನ ಹೌದು, ಸೃಷ್ಟಿಯ ಮೊದಲ ಪ್ರೇಮ ವಿವಾಹ. ದೇವರ ದೇವ ಮಹಾದೇವನನ್ನು ವೈರಾಗಿಯಾದಂಥ ಸ್ಮಶಾನ ರುದ್ರನನ್ನು ಗೃಹಸ್ಥನನ್ನಾಗಿ ಮಾಡಿ ದಕ್ಷನ ಮಗಳಾದ ದ್ರಾಕ್ಷಾಯಣಿ ಅಂದರೆ ಪಾರ್ವತಿ ದೇವಿ ಶಿವನನ್ನು ವಿವಾಹವಾದಂತಹ ಸುದಿನ ಇಂದು. ಆ ದಿನವನ್ನು ಮಹಾಶಿವರಾತ್ರಿ ಅಂತ ಆಚರಣೆ ಮಾಡಲಾಗುತ್ತೆ. ಪುರಾಣದ ಪ್ರಕಾರ ಮತ್ತೊಂದು ವಿಷಯ ಏನಂತಂದರೆ, ಸಮುದ್ರ ಮಂಥನ ನಡೆದ ದಿನ ಇಂದು. ಒಂದು ಕಡೆ ದೈವಗಣ, ಒಂದು ಕಡೆ ರಾಕ್ಷಸಗಣ ಅಮರತ್ವವನ್ನು ಪಡಿಬೇಕು. ಈ ಕಡೆ ದೈವಗಣ ಕ್ಷೀಣಿಸ್ತಾ ಹೋಗ್ತಾ ಇರುತ್ತೆ, ರಾಕ್ಷಸಗಣ ಬಲವಾಗ್ತಾ ಹೋಗ್ತಾ ಇರುತ್ತೆ. ಹೀಗಿರುವಾಗ ವಿಷ್ಣು ದೇವರು ಒಂದು ಆದೇಶವನ್ನು ಕೊಡ್ತಾರೆ ದೇವಗಣಕ್ಕೆ. ಸಮುದ್ರ ಮಂಥನವನ್ನು ಮಾಡಿ ಬರುವಂಥ ಅಮೃತವನ್ನು ಸೇವಿಸಿದರೆ ಅಮರರಾಗುತ್ತಾರೆ ಅಥವಾ ಅಮರರಾಗ್ತೀರಾ, ದೈವತ್ವ ಬಲಗೊಳ್ಳುತ್ತೆ ಅಂತ ಹೇಳಿದಾಗ ಸಮುದ್ರ ಮಂಥನ ಆರಂಭ ಆಗುತ್ತೆ. ಒಂದು ಕಡೆ ರಾಕ್ಷಸಗಣ, ಒಂದು ಕಡೆ ದೈವಗಣ ಸಮುದ್ರ ಮಂಥನವನ್ನು ಶುರು ಮಾಡ್ತಾರೆ. ಆವಾಗ ಮೊದಲು ಉಕ್ಕಿದ್ದು ಅಮೃತ ಅಲ್ಲ, ಬದಲಾಗಿ ವಿಷ. ಎಲ್ಲರೂ ಅಮೃತವನ್ನು ಸೇವಿಸೋಕೆ ಸಿದ್ಧರಿರುವಾಗ ಆ ವಿಷವನ್ನು ಯಾರು ಸೇವನೆ ಮಾಡಬೇಕು? ಆ ವಿಷದಿಂದ, ಹಾಲಾಹಲದಿಂದ ಇಡೀ ಸೃಷ್ಟಿಯೇ ನಾಶವಾಗುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಆಗ ದೈವಗಣ ಮತ್ತು ರಾಕ್ಷಸಗಣ ಶಿವನ ಮೊರೆ ಹೋಗ್ತಾರೆ. ಅಲ್ಲಿಗೆ ಬಂದಿರೋದು ಶಿವ. ಶಿವ ಬಂದು ಸೃಷ್ಟಿಯನ್ನು ಕಾಪಾಡಬೇಕು, ಆಗ್ತಕ್ಕಂಥ ಹಾನಿಯನ್ನು ತಡಿಬೇಕು ಅಂತ ಉಕ್ಕುತ್ತಾ ಇರುವಂಥ ವಿಷವನ್ನು ಒಂದು ನಿಮಿಷನೂ ಯೋಚನೆ ಮಾಡದೇನೆ ಸೇವನೆ ಮಾಡ್ತಾರೆ. ಸೇವನೆ ಮಾಡಿ ತಮ್ಮ ಗಂಟ್ಲಲ್ಲಿ ಇಟ್ಕೊಳ್ತಾರೆ. ಪಾರ್ವತಿ ದೇವಿ ಇದನ್ನು ನೋಡಿ ಶಿವ ಏನು ಅನಾಹುತ ಮಾಡ್ಕೊಳ್ತಾನೋ ಏನೋ ಅಂತ ಶಿವನ ಕುತ್ತಿಗೆಯನ್ನು ಇಲ್ಲಿ ಹಿಡಿತಾರೆ. ಹಿಡಿದು ವಿಷ ಕೆಳಗೆ ಹೋಗದಂತೆ ನೋಡ್ಕೊಳ್ತಾರೆ. ಅಂದಿನ ರಾತ್ರಿ ಇಡೀ ರಾತ್ರಿ ದೇವಿ ಆ ಥರ ಹಿಡಿದು ವಿಷವನ್ನು ಗಂಟಲಲ್ಲೇ ಇರುವಂತೆ ಮಾಡ್ತಾಳೆ. ಮತ್ತು ಶಿವನ ಒಂದು ತಾಪವನ್ನು ಅಥವಾ ವಿಷವನ್ನು ದೇಹಕ್ಕೆ ಸೇರಬಾರ್ದು ಅಂಥೇಳಿ ದೈವಗಣ ಮತ್ತು ರಾಕ್ಷಸಗಣ ಏನು ಮಾಡ್ತಾರೆ, ಇಡೀ ರಾತ್ರಿ ನಿದ್ದೆ ಮಾಡದೇನೆ ಜಾಗರಣೆ ಮಾಡ್ತಾರೆ. ಆವಾಗ ಶಿವನ ವಿಷ ಏರಬಾರದು ಅಥವಾ ಅವನಿಗೇನು ಹಾನಿ ಆಗಬಾರದು ಅಂತ ಶಿವನ ಮೇಲೆ ಅಭಿಷೇಕವನ್ನು, ಹಾಲಿನಿಂದ ನೀರಿನಿಂದ ಅಭಿಷೇಕವನ್ನು. ಅದೇ ರೀತಿಯಾಗಿ ಲಿಂಗ ಪುರಾಣದ ಪ್ರಕಾರ ಮಹಾಶಿವರಾತ್ರಿಯ ಹಿನ್ನೆಲೆ, ಇನ್ನೊಂದು ಹಿನ್ನೆಲೆಯನ್ನು ನೋಡೋದಾದರೆ, ಒಂದು ಕಡೆ ಬ್ರಹ್ಮದೇವ, ಇನ್ನೊಂದು ಕಡೆ ವಿಷ್ಣು, ಇಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬ ಒಂದು ವಾದ ನಡೀತಾ ಇರುತ್ತೆ. ಒಂದು ಕಡೆ ಬ್ರಹ್ಮ ನಾನೇ ಶ್ರೇಷ್ಠ ಅಂತ ಹೇಳುವಾಗ, ಈ ಕಡೆ ವಿಷ್ಣು ನಾನೇ ಶ್ರೇಷ್ಠ ಅಂತ ಹೇಳ್ತಾ ಇರ್ತಾರೆ. ಹೀಗಿರುವಾಗ ವಾದ ವಾದವಾಗಿರದೆ ವಾದ ವಿಕೋಪಕ್ಕೆ ಹೋಗಿ ಸೃಷ್ಟಿಯೇ ನಾಶವಾಗುವಂಥ ಒಂದು ಸಂದರ್ಭ ಎದುರಾಗತ್ತೆ.
ಹೀಗಿರುವಾಗ ಸೃಷ್ಟಿಯ ಲಯವನ್ನು ಕಾಪಾಡಬೇಕು ಅಂತ ಪರಮಶಿವ ಅಂದರೆ ಶಿವ ಪ್ರತ್ಯಕ್ಷನಾಗ್ತಾನೆ. ಶಿವ ಪ್ರತ್ಯಕ್ಷನಾಗಿ ಒಂದು ಅಖಂಡವಾದ ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಂಡು ಬ್ರಹ್ಮ ಮತ್ತು ವಿಷ್ಣುವಿಗೆ ತಿಳಿಸ್ತಾರೆ, ಈ ಬೆಂಕಿಯ ಆದಿ ಮತ್ತು ಅಂತ್ಯವನ್ನ ಯಾರು ಪತ್ತೆ ಹಚ್ತಾರೋ ಅವರೇ ಶ್ರೇಷ್ಠರು ಅಂತ ಹೇಳ್ತಾರೆ. ಹೀಗಿರುವಾಗ ಬ್ರಹ್ಮ ಏನ್ ಮಾಡ್ತಾನೆ, ಹಂಸ ರೂಪವನ್ನ ತಾಳಿ ಆಕಾಶಕ್ಕೆ ಹಾರಿ ಹೋಗ್ತಾರೆ. ಮತ್ತೆ ವಿಷ್ಣು ದೇವರು ಏನ್ ಮಾಡ್ತಾರೆ, ವರಹ ರೂಪವನ್ನ ತಾಳಿ ಭೂಮಿ ಅಂದರೆ ಪಾತಾಳಕ್ಕೆ ಹೋಗ್ತಾರೆ. ಆದ್ರೆ ಆ ಬೆಂಕಿಯ ಆದಿ ಮತ್ತು ಅಂತ್ಯವನ್ನ ಪತ್ತೆ ಹಚ್ಚೋಕೆ. ಹೀಗಿರುವಾಗ ವಿಷ್ಣು ದೇವರು ಮರಳಿ ಬರ್ತಾರೆ. ನನಗೆ ಇದರ ಆದಿ ಅಂತ್ಯ ಯಾವುದು ಗೊತ್ತಾಗಿಲ್ಲ ಅಂತ ಬಂದು ಶಿವನಿಗೆ ಹೇಳ್ತಾರೆ. ಆದರೆ ಬ್ರಹ್ಮದೇವ ಏನ್ ಮಾಡ್ತಾರೆ, ಶಿವನ ಹತ್ರ ಬಂದು ಸುಳ್ಳು ಹೇಳ್ತಾರೆ. ನಾನು ಆದಿಯನ್ನ ಅಥವಾ ಅಂತ್ಯವನ್ನ ನಾನು ನೋಡಿದೆ, ನನಗೆ ಗೊತ್ತು ಅಂತ ಸುಳ್ಳನ್ನ ಹೇಳ್ತಾರೆ. ಯಾಕೆಂದ್ರೆ ಅವರೇ ಶ್ರೇಷ್ಠ ಅನ್ನಿಸ್ಕೊಳ್ಬೇಕು ಅನ್ನೋ ಒಂದು ರೀಸನ್ನಿಂದ ನನಗೆ ಗೊತ್ತು ಅಂತ ಹೇಳಿ ಶಿವನ ಮುಂದೆ ಸುಳ್ಳನ್ನ ಹೇಳ್ತಾರೆ. ಇದರಿಂದ ಕೋಪಗೊಂಡ ಶಿವ ಬ್ರಹ್ಮನ ತಲೆಯನ್ನೇ ಕಡಿತಾರೆ. ಬ್ರಹ್ಮನನ್ನ ಯಾರೂ ಪೂಜೆ ಮಾಡಲೇಬಾರದು, ಭೂಲೋಕದಲ್ಲಿ ಬ್ರಹ್ಮನಿಗೆ ಎಲ್ಲೂ ಗುಡಿಗಳಿಲ್ಲ ಅಥವಾ ಎಲ್ಲೂ ಬ್ರಹ್ಮನನ್ನ ಪೂಜೆ ಮಾಡೋದಿಲ್ಲ ಈ ಕಾರಣದಿಂದಾಗಿ. ಹಾಗಿರುವಾಗ ಶಿವ ಏನ್ ಮಾಡ್ತಾರೆ, ಲಿಂಗರೂಪವನ್ನ ತಾಳಿ ಆ ಲಿಂಗರೂಪದ ಅವತಾರವನ್ನ ಬ್ರಹ್ಮ ಮತ್ತು ಶಿವನಿಗೆ ತೋರಿದಂತಹ ದಿನ ಇಂದು. ಶಿವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಹರ ಹರ ಮಹಾದೇವ್.